ಸರ್ವೇಯರ್ಗಳ ಸುಳ್ಳು ವರದಿ ಬಡವರ ಬದುಕಿಗೆ ಕೊಳ್ಳಿ. ಶಿವಣ್ಣ, ವಾಸು, ಲವಕುಮಾರ್ ಅಟ್ಟಹಾಸಕ್ಕೆ ಕಮಲಿಬಾಯಿ ಕುಟುಂಬ ಬಲಿ. ಸರ್ಕಾರಿ ಅಧಿಕಾರಿಗಳ ಕೆಲಸ ಏನು? ಸಾರ್ವಜನಿಕರಿಗೆ ನ್ಯಾಯ ಒದಗಿಸೋದು. ಆದರೆ ಆನೇಕಲ್ನಲ್ಲಿ ಸರ್ಕಾರಿ ಸರ್ವೇಯರ್ಗಳೇ ಸುಳ್ಳುಗಾರರಾಗಿದ್ದಾರೆ. ಬಡ ಕುಟುಂಬದ ಹೊಟ್ಟೆ ಮೇಲೆ ಹೊಡೆಯಲು ಅಧಿಕಾರಿಗಳೇ ಸರ್ಕಾರಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ. ಆನೇಕಲ್ ತಾಲೂಕಿನ ಕಸಬಾ ಹೋಬಳಿಯ ಬಗ್ಗನದೊಡ್ಡಿ ಗ್ರಾಮದಲ್ಲಿ ಕಮಲಿಬಾಯಿ ಎಂಬ ಬಡ ಮಹಿಳೆಯ ಆಸ್ತಿಯನ್ನ ಕಬಳಿಸಲು ಅಧಿಕಾರಶಾಹಿಗಳು ನಡೆಸುತ್ತಿರುವಂತಹ ಸಂಚು ಈಗ ಬಯಲಾಗಿದೆ. ಹೌದು, ಮೈಸೂರಮ್ಮನ ದೊಡ್ಡಿ ಗ್ರಾಮದ ಕಮಲಿಬಾಯಿ ಅವರಿಗೆ ಸೇರಿದ ಸರ್ವೆ ನಂಬರ್ 96/P 188ರಲ್ಲಿ 1 ಎಕರೆ ಜಮೀನಿನ ವಿಚಾರದಲ್ಲಿ ಸರ್ಕಾರಿ ಸರ್ವೇಯರ್ಗಳಾದಂತಹ ಶಿವಣ್ಣ, ವಾಸು ಮತ್ತು ಲವಕುಮಾರ್ ಎಂಬುವವರು ಹಸಿ ಹಸಿ ಸುಳ್ಳುಗಳನ್ನ ಪೋಣಿಸಿದ್ದಾರೆ. ಕರ್ನಾಟಕ ಗೃಹ ಮಂಡಳಿ ಈಗಾಗಲೇ ಈ ಭೂಮಿ ನಮ್ಮ ಸ್ವಾಧೀನದಲ್ಲಿಲ್ಲ ಎಂದು ಅಧಿಕೃತವಾಗಿ ಸ್ಪಷ್ಟಪಡಿಸಿದೆ. ಆದರೂ ಈ ಮೂವರು ಸರ್ವೇಯರ್ಗಳು ಯಾವುದೋ ಪ್ರಭಾವಕ್ಕೆ ಒಳಗಾಗಿ ಅಥವಾ ಲಂಚದ ಆಮಿಷಕ್ಕೆ ಬಿದ್ದು ಸರ್ಕಾರಕ್ಕೆ ತಪ್ಪು ಮಾಹಿತಿ ರವಾನಿಸಿದ್ದಾರೆ. ದಾಖಲೆಗಳು ಸರಿ ಇದ್ರೂ ಈ ಅಧಿಕಾರಿಗಳು ಜಮೀನನ್ನ ಬಿಡಲು ಲಂಚ ನೀಡುವಂತೆ ಒತ್ತಡ ಹೇರ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಲಂಚ ನೀಡಲು ಶಕ್ತಿ ಇಲ್ಲದ ಕಮಲಿಬಾಯಿ ಕುಟುಂಬ ನ್ಯಾಯಕ್ಕಾಗಿ ಕಚೇರಿ ಕಚೇರಿ ಅಲಿತಿದೆ. ಸ್ವತಃ ಸರ್ಕಾರವೇ ಮಂಜೂರು ಮಾಡಿದ ಜಮೀನನ್ನ ಅಧಿಕೃತವಾಗಿ ಪಡೆಯಲು ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ಕೊಡಬೇಕಾದಂತಹ ದುಸ್ಥಿತಿ ಬಂದಿದೆ ಅಂದ್ರೆ ಆನೇಕಲ್ನಲ್ಲಿ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಎಂಬುದು ಸ್ಪಷ್ಟವಾಗ್ತಿದೆ. ಕಮಲಿಬಾಯಿ ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸೋರು ಯಾರು? ಇವರ ಸುಳ್ಳು ಮಾಹಿತಿಯಿಂದ ಬಡ ಕುಟುಂಬ ಅನುಭವಿಸ್ತಿರುವಂತಹ ಮಾನಸಿಕ ಹಿಂಸೆಗೆ ಹೊಣೆ ಯಾರು? ಈ ಕೂಡಲೇ ಮೇಲಧಿಕಾರಿಗಳು ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ ಈ ಮೂವರು ಅಧಿಕಾರಿಗಳ ಮೇಲೆ ತನಿಖೆ ನಡೆಸಬೇಕು.
ಕಮಲಾಬಾಯಿ, ಮೈಸೂರಮ್ಮನ ದೊಡ್ಡಿ. ಈ ಹೊಲನ ನಾವು 50 ವರ್ಷದಿಂದ ಕಾಡಿಂಗಡಿಸಿ ಬೇರೆಲ್ಲ ತೆಗ್ದು ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರಿದ್ದರು. ಆವತ್ತಿಂದ ಕಾಡಿಂಗಡಿಸಿ ನಾವು ಮಾಡ್ತಾ ಇರೋದಕ್ಕೆ ಇವತ್ತು ನಿಮ್ದಿಲ್ಲ ಜಮೀನು, ನಿಮ್ದು ಬೇರೆ ಕಡೆ ಅದೇ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ ಸರ್ ಎಲ್ಲರೂ. ಈ ಅಧಿಕಾರಿಗಳೇ ನಮ್ಗೆ ಸಹಾಯ ಮಾಡ್ತಾಯಿಲ್ಲ. ಅಧಿಕಾರಿಗಳು ನಿಮಗೆ ಮಾಡ್ತೀವಮ್ಮ, ನಿಮ್ಗೇನು ತೊಂದರೆ ಕೊಡಲ್ಲ, ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ನಿಮ್ದು ಏನಿಲ್ಲ ಅಂತ ಹೇಳ್ಬಿಟ್ಟು SL ಅವರು ನಿಮ್ಮ ಜಮೀನು ಹೋಗಿಲ್ಲ ಅಂತ ಹೇಳಿದ್ಮೇಲೆ ನಾವು ತೋಟ ಏನೋ ಮಾಡೋಣ ಜಮೀನಿಗೆ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ. ಇವಾಗೇನೋ ಕಂಪ್ಲೇಂಟ್ ಕೊಡ್ತೀವಿ, ಲೋಕೇಶ್ ಸರು ಕಂಪ್ಲೇಂಟ್ ಕೊಡ್ತೀವಿ, ಅದೇನು ಮಾಡ್ತಾಯಿದ್ದೀಯ ಮಾಡು ಅಂತ ಹೇಳ್ಬಿಟ್ಟು ಎದುರಿಸ್ತಾವ್ರೆ ನಮಗೆ ಈ ಸೂರ್ಯ ಸಿಟಿಯವರು.
KHB.
KHB ಹಂಗೆ ಮಾಡಿ ನಮಗೆ ಎದುರಿಸಿ ನಮಗೆ ಈ ಥರ ಹಿಂಸೆ ಕೊಡ್ತಾವ್ರೆ. ನಾವು ಈ ಬಡವ್ರು ಎಲ್ಗೆ ಹೋಗೋಣ? ನಾವು ನಮ್ಮ ಬಡವ್ರಿಗೆ ಸಹಾಯ ಅನ್ನೋದೇ ಇಲ್ವಾ? ಅಧಿಕಾರಿಗಳು ಯಾಕೆ ನಮ್ಮ ಈ ಥರ ಮಾಡ್ತಾವ್ರೆ? ನಮ್ಮ ಜಮೀನು ಹೋಗಿಲ್ಲ ಅಂದಮೇಲೆ ನಾವು ಯಾಕೆ ಬಿಟ್ಕೊಡ್ಬೇಕು?
ಅವತ್ತಿಂದ ವರ್ಷದಿಂದ ಹೇಳ್ತಾ ಇದ್ದೀವಿ, ಆಯಿತು ನಮ್ಮ ಕೆಲಸ ಮಾಡ್ತಾಯಿದ್ವಿ, ಕೆಲಸ ಎಲ್ಲ ನಿಲ್ಲಿಸಿದ್ದೀವಿ, ಆಯ್ತಮ್ಮ ನಿಮಗೆ ಮಾಡಿಕೊಡ್ತೀವಿ, ನಿಮಗೇನು ತೊಂದರೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಇವಾಗ ಈ ಥರ ನಮಗೆ ಎದುರಿಸ್ತವ್ರೆ. ನಮಗೆ ನಾವೇನು ಮಾಡಬೇಕು, ನಾವೆಲ್ಲ ಹೋಗ್ಬೇಕು, ನಾವು ಬಡವರು. ಅದಕ್ಕೆ ನಾವು ಕೇಳ್ಕೊತಾ ಇದ್ದೀವಿ, ಈ ಥರ ಎಲ್ಲ ಹಿಂಸೆ ಕೊಡ್ತಾವ್ರೆ, ಯಾಕಪ್ಪ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾ ಇದ್ದೀವಿ.
ಬಾಲಾನಾಯ್ಕ್ ಅಂತ, ಕಮಲಿಬಾಯಿಯವ್ರ ಮಗ. ನಮ್ಮ ತಂದೆ ಹೆಸರಿಗೆ ಗ್ರಾಂಟ್ ಆಗಿದೆ ಸರ್. ಗ್ರಾಂಟ್ ಆಗಿ ಗ್ರಾಂಟ್ ಕಾಪಿ ಮತ್ತು ನಮ್ಮ ತಂದೆ ಹೆಸರಿಂದ ಖಾತೆ ಮಾಡಿಸಿ, ಮತ್ತು ನಮ್ಮ ತಂದೆ ತೀರೋದ ಮೇಲೆ ಪೌತಿ ಖಾತೆ ಮಾಡಿಸಿ, ನಮ್ಮ ಅಮ್ಮನ ಹೆಸರಿಗೆ RTC ಬರ್ತೈತೆ. ಈ KHBಯಲ್ಲಿ 2023ರಲ್ಲೇ ನಾನು ದಾಖಲಾತಿ ಕೊಟ್ಟೆ ವಾಸು ಅವ್ರಿಗೆ. ಅವರು ಏನು ಮಾಡಿದ್ರು, 4 ಲಕ್ಷ ಕೇಳಿದ್ರು. 4 ಲಕ್ಷ ಕೊಡ್ರಿ ಮಾಡಿಕೊಡ್ತೀರಿ ಅಂತ. ಸರಿ ಅಂತ ಒಪ್ಕೊಂಡೆ. ಒಂದು 6 ತಿಂಗಳು ಹಂಗೆ ಆಟ ಆಡ್ಕೊಂಡಿದ್ಬಿಟ್ರು. ಆಮೇಲೆ ಸಾರ್ ಏನು ಮಾಡ್ತಾಯಿದ್ದೀರಾ ಅಂತ, 4ಕ್ಕೆ ಒಪ್ತಾ ಇಲ್ಲಪ್ಪ, 8 ಲಕ್ಷ 10 ಲಕ್ಷ ಕೇಳ್ತಾವ್ರೆ, 15 ಲಕ್ಷ ಕೇಳ್ತಾವ್ರೆ ಅಂದರು. ಸರಿ 15 ಲಕ್ಷ ಕೇಳಿದ್ರೆ ಎಲ್ಲಿ ಸರ್ ಕೊಡೋದು ಅಂದ್ಕೊಂಡು ನಾವು ಆಮೇಲೆ ನಾನು ಮತ್ತು 8 ಲಕ್ಷಕ್ಕೆ ಮಾತಾಡಿದ್ರಿ ಸರ್. 8 ಲಕ್ಷಕ್ಕೆ ಮಾತಾಡಿ ಸರಿ ಅಂದ್ಕೊಂಡು ರೆಡಿ ಮಾಡಿಸ್ತೀನಿ ಅಂತ ಹೇಳಿದ್ರು ಅವರು. ಆಮೇಲೆ 8 ಲಕ್ಷಕ್ಕೆ ರೆಡಿ ಮಾಡ್ತಾರೆ ಅಂದ್ಕೊಂಡು ನಾವೂ ಕೇಳ್ಕೊಂಡು ಆಮೇಲೆ 8 ಲಕ್ಷದಿಂದ ಒಂದು ಸೈಟ್ ಕೇಳಿದ್ರು. ಆವಾಗ ಇವರು ಭಾಗ ಕೇಳ್ದಂಗೆ ಕೇಳ್ತಾರಲ್ಲ, ತಾಯಿ ತಂದೆ ಜೊತೆಗೂಡಿ ಭಾಗ ಕೇಳ್ದಂಗೆ ಕೇಳ್ತಾರ ಅಂದ್ಕೊಂಡು ನಾನು ಒಂದು ಸೈಟ್ಗೆ ಕೇಳಿದಾಗ ಸೈಲೆಂಟ್ ಇದ್ದೆ. ಆಮೇಲೆ ಒಂದು ಸೈಟ್ಗೆ ಆಮೇಲೆ ಸರ್ ಏನಾಯ್ತು ನಮ್ಮದು, ಆವಾಗ ನಾನು ಕೆಲಸ ನಿಲ್ಲಿಸ್ಬಿಟ್ಟೆ. ಒಂದು ಸೈಟ್ಗೆ ಯಾವಾಗ ಕೇಳಿದ್ರು ಕೆಲಸ ನಿಲ್ಲಿಸ್ಬಿಟ್ಟೆ. ಅಲ್ಲಿ ಗಂಟ ಮಾಡಿರಿ, ಮಾಡೋಕೆ ಬಿಡು, ನಾನು ಮಾಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಆಮೇಲೆ ಒಂದು ಸೈಟ್ ಕೇಳಿದಾಗ ಕೊಡಲಿಲ್ಲ. ಆಮೇಲೆ ಒಂದು ಸೈಟಿಂದ 2 ಸೈಟ್ಗೆ ಬಂದರು. 2 ಸೈಟ್ ಬಂದಾಗ ನಾನು ಫುಲ್ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಕೊಡೋಕ್ಕಾಗಲ್ಲ ಅಂದಿದ್ಕ ಅವರು ಬೇರೆಯವ್ರಿಗೆ ಒಂದು 50-60 ಲಕ್ಷ ಲಂಚ ತೊಗೊಂಬಿಟ್ಟು ಇವರು ಈ ADLR ಇವರು ಇವ್ರ ಟೀಮೇ ಸರ್ವೆ ಅವರು ತೊಗೊಂಬಿಟ್ಟು ಬೇರೆಯವ್ರಿಗೆ ಪೊಸಿಷನಲ್ಲಿ ಎಲ್ಲೋ ಇರೋ ಪೇಪರನ್ನು ತೊಗೊಂಬಂದು ಇಲ್ಲಿ ಹಾಕ್ಕೊಂತವ್ರೆ ನಮ್ಮ ಜಾಗಕ್ಕೆ. ನಮ್ಮ ಹತ್ರ ಎಲ್ಲ ದಾಖಲಾತಿಗಳು ಎಲ್ಲ ಇದೆ. ನಾವು ಹೈಕೋರ್ಟಲ್ಲಿ ನೋಟಿಸು SL ಹೋಗಿ ನೋಟಿಸ್ ಕೊಟ್ಟು ಅವರು ನಿಮ್ಮ ಜಾಗ ಹೋಗಲ್ಲ ಅಂತ ಮೊನ್ನೆ 3 ದಿನದಲ್ಲಿ ನೋಟಿಸ್ ಕಳ್ಸವ್ರೆ. ಹೋಗಲ್ಲ ಅಂದರೆ ಇರಲಿ ಬಿಡಿ, ಉಳ್ಕೊತ ಇದ್ದಲ್ಲ ಅಂತ ನಾನು ಪಿಂಚಿಂಗ್ ಹಾಕ್ತಾಯಿದ್ದೀನಿ. ಸಾಲ ಸೋಲ ಮಾಡಿ 5 ರೂಪಾಯಿ 6 ರೂಪಾಯಿ ಬಡ್ಡಿ ತೊಗೊಂಬಂದು ಪಿಂಚಿಂಗ್ ಹಾಕ್ತಾಯಿದ್ದೀನಿ. ಅದಕ್ಕೆ ಈ AW engineer Lokesh ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನಾವು ಯಾರು ನಮ್ಮ ರಕ್ಷಣೆ ಮಾಡೋರು ಯಾರು? ಅಧಿಕಾರಿಗಳೇ ಲಂಚ ತಗೊಂಡು ಈ ಥರ ಮಾಡಿದ್ರೆ ನಾವು ಯಾರನ್ನ ಹೇಳೋಣ? ಅಕ್ಕಪಕ್ಕ ಜಮೀನವರು ಕೇಳ್ರಿ, ಊರಿನವ್ರು ಕೇಳ್ರಿ, ಎಷ್ಟು ವರ್ಷ ಯಾರು ಮಾಡ್ತಾವ್ರೆ ಹೇಳಿಕೆ ತೊಗೊಳ್ಳಿ. ನೋಡಿ, ನಮ್ಮ ಮಾವರು ನಮ್ಮೂರವ್ರೆ, ಅವ್ರ ಹತ್ರ ಎಲ್ಲೋ ಅರ್ಜಿ ಕೊಡೋಕಂತ ಸೈನ್ ಹಾಕ್ರಿ ಅಂತ ಈ ಅಪ್ಪನ ಹತ್ರನೂ ಹಾಕ್ಸ್ಕೊಂಡವ್ರೆ. ಸ್ಕೆಚ್ ಮಾಡೋಕೆ ಹೋಗಾಗ ಅವ್ರಿಗೂ ಕೇಳ್ಕೊಳ್ಳಿ. ಸಾಕ್ಷಿ ಅಂತ ಹೇಳಿಲ್ಲ ಅವ್ರಿಗೆ ಜಮೀನ್ದಂತ. ಪಂಚಾಯತಿಗೆ ಏನೋ ಅರ್ಜಿ ಕೊಡಬೇಕು, ಹಾಕಪ್ಪ ಒಂದು ಸೈನ್ ಅಂತ ಈ ಅಪ್ಪನ ಹತ್ರನೂ ಹಾಕ್ಸ್ಕೊಂಡವ್ರೆ. ಅದೇ ಸರ್ವೆ ಅವರು ಏನೋ ಸಾಕ್ಷಿಗೆ ಸೈನ್ ಹಾಕ್ಸ್ಕೊಂಡವ್ರೆ. ಅವ್ರಿಗೆ ಗೊತ್ತಿಲ್ಲ ಈ ಥರ ಮ್ಯಾಟ್ರ್ ಅಂತಲೇ ಗೊತ್ತಿಲ್ಲ. ಈ ಥರ ಬೋಗಸ್ ಎಲ್ಲ ಮಾಡಿಕೊಂಡು ತೊಂದರೆ ಕೊಡ್ತಾರೆ ಸರ್. ನಾವು ಅದಕ್ಕೆ ಜಾಗ ಬಿಡಲ್ಲ, ನಮ್ದು ಏನೈತೆ ಕ್ಲಿಯರ್, ನಾವು ಜಾಗ ಬಿಡಲ್ಲ ಅಂತಲ್ಲ, ನಮ್ಮ ಪರಿಹಾರ ಏನೈತೆ ಕೊಡಲಿ. ಅಷ್ಟು ವರ್ಷದಿಂದ ಮಾಡ್ಕೊಂಡು ದಾಖಲಾತಿ ಇಲ್ಲ ಅಂದರೆ ನಮ್ಗೆ ಬೇಕಾಗಿಲ್ಲ. ಎಲ್ಲ ದಾಖಲಾತಿ ಎಲ್ಲ ಇದೆಯಲ್ಲ, ನಾವೆಲ್ಲ ದಾಖಲಾತಿ ಕೊಟ್ಟಿದ್ದೀರಿ, ಕೊಟ್ಟರು ಈ ಥರ ಹೊಟ್ಟೆ ಉರಿಸ್ತಾರೆ ನಮ್ಮನ್ನು. ಹೈಕೋರ್ಟಲ್ಲಿ ನೋಟಿಸ್ ಕಳ್ಸವ್ರೆ, ತಹಸೀಲ್ದಾರ್ ಬಂದು ಬಾಜೂರು ಮಾಡಲಿ, ಅಲ್ಗಂಟ ಏನು ಮಾಡಬೇಡ್ರಿ ಅಂತ. ಆದರೆ ಈ SLO ಅವರು ನಿಮ್ಗೆ ನಿಮ್ಮ ಜಾಗ ಹೋಗಿಲ್ಲ ಅಂತ ನೋಟಿಸ್ ಕಳ್ಸೋರು. ನಮ್ಮ ಹತ್ರ ನೋಟಿಸು ಐತೆ ನೋಡಿ ಸರ್. ಅವ್ರು ಇಂಜಿನಿಯರು ಇಲ್ಲೇ ಬಂದವ್ರೆ.
ಬಾಯವ್ರ ಮಗಳು ಹೇಮಣಿ ನಾಯ್ಕ, ನಮ್ಮ ತಂದೆ ಮೈಸೂರಮ್ಮನ ದೊಡ್ಡಿ. ನಾವು ಹುಟ್ಟು ಬೆಳೆದಾಗಿಂದ ಈ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ನಾವು ಬೆಳ್ಕೊಂಡು ತಿಂತಾ ಇದ್ದೀವಿ ಸರ್. ನಮ್ಮ ಅಣ್ಣ ತಮ್ಮದಿರಿಗೆಲ್ಲ ಹಿಂಗೆಲ್ಲ ರೋತೆ ಕೊಡ್ತಾವ್ರೆ ಸರ್. ನಾವೇನಂತ ಮಾಡೋದ, ಇಲ್ಲದೆ ಈ ವಿಷ ಕುಡಿಬೇಕು, ಇಲ್ಲದೆ ನಾವು ಬದುಕಬೇಕು. ಅಷ್ಟೊಂದು ರೋತೆ ಕೊಡ್ತಾರೆ ಸರ್. ಅವರು ತಿರ್ಗಾಡ್ತಾರೆ ಎಲ್ಲಂದ್ರೆ ಅಲ್ಲೇ. ಏನಾದರೂ ಹೆಚ್ಚು ಕಡಿಮೆ ಹಾಳು ಮಾಡಿಬಿಟ್ರೆ ನಾವು ಎಲ್ಲಿಗೆ ಹೋಗೋಣ ಸರ್? ನಮ್ಗೆ ಅಷ್ಟು ಪ್ರಾಣದ ಭಯ ಅದು ಬೇರೆ ಹಾಕವ್ರೆ. ನಾವೇನು ಮಾಡೋಣ? ನಾವು ಇರೋದು ಒಬ್ಬರು ಅಣ್ಣ ತಮ್ಮದಿರು, ನಾವು ಅಕ್ಕ ತಂಗಿದ್ದ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಇನ್ನು ನಾವು ಹುಟ್ಟು ಬೆಳೆದ ಈ ಜಮೀನ ಕೆಲಸ ಮಾಡ್ಕೊಂಡು ತಿನ್ಕೊಂಡು ಬೆಳ್ಕೊಂಡು ಇಲ್ಲೇ ಇದ್ದೀವಿ. ನಾವು ಇದೇ ಊರಲ್ಲಿ ಇರೋದು. ಹಿಂಗೆಲ್ಲ ರೋದನೆ ಕೊಡ್ತಾರೆ ಸರ್. ಯಾರ್ಯಾರೋ ನಮಗೆ ಅವ್ರ ಹೆಸ್ರೇನು ನಾವು ಓದಿಲ್ಲ ಬರ್ದಿಲ್ಲ ಸರ್, ನಮ್ಗೇನು ಗೊತ್ತಾಗೋದಿಲ್ಲ. ಯಾರಾದರೂ ಹೇಳಿದ್ರೆ ನಾವು ಕೇಳಬೇಕು, ಹಾಗಂತ ಇರೋದು ನಾವು. ನಮಗೆಲ್ಲ ಇಷ್ಟೆಲ್ಲ ತೊಂದರೆ ಮಾಡ್ತಾರೆ ಸರ್.
ಮಾವನ ಮಕ್ಕಳು ಇವ್ರ ಮನೆಯಿಂದನೇ ಹೆಣ್ಣು ತಗೊಂಡೋಗಿರೋದು. ಆದರೆ ಇವರೇ ಮಾಡಿದ್ದು, ನಮ್ಮ ಮಾವ ಇದ್ದಾಗಲಿಂದನೇ ಇವರೇ ಮಾಡ್ತಾಯಿದ್ದಿದ್ದು. ನಾವು ನೋಡ್ದಂಗೆ ನಾವು ಬಂದು, ನಾವು ತಟ್ಟೆಕೆರೆಯಿಂದ ಬಂದ್ರಿ, ಅವರು ತಟ್ಟೆಕೆರೆಯಿಂದ ಬಂದರು, ಎಲ್ಲ ಇದೇ ಊರಲ್ಲಿ ಹುಟ್ಟಿ ಮಾಡ್ತಾವೆ. ಅವ್ರದ್ದೇ ಜಮೀನು, ಇನ್ಯಾರ್ದು ಅಷ್ಟೇ.
ವಾಡಿ ನಮ್ಮದು ಏನಕ್ಕೆ ಏನಂತ ಗೊತ್ತಿಲ್ಲ. ಸೈನ್ ಹಾಕೊಂತಂದ್ರು ಹಾಕಿದ್ದೀರಷ್ಟೇ ನಾವು. ಹಿಂಗೆ ಯಾರು ಬಂದರು ಇದಕ್ಕೊಂದು ಪೇಪರ್ ಸೈನ್ ಹಾಕಪ್ಪ ಅಂತಂದರು ಹಾಕಿದ್ದೀರಷ್ಟೇ. ಅಷ್ಟು ಬಿಟ್ಟರೆ ಏನು ಗೊತ್ತಿಲ್ಲ. ನಾವೇನು ಓದಿಲ್ಲ ಮಾಡಿಲ್ಲ ಸರ್. ನಾವು ಏನಕ್ಕೋ ಒಂದು ಬೇಕು ಅಂತ ಸೈನ್ ಹಾಕು ಅಂತಂದ್ರು ಹಾಕಿದ್ದೀರಷ್ಟೇ.
ನಾವು ಇವರೇ 50 ವರ್ಷದಿಂದ ಮಾಡ್ತಾಯಿರೋದು ನಿಜ ಸರ್, ಸುಳ್ಳೇನು ಹೇಳಲ್ಲ. ಇವ್ರದ್ದೇ ಜಮೀನು ಇವರೇ ಮಾಡ್ತಾಯಿದ್ರು. ಅದೇ ಇವರು ಹೇಮಾನಾಯಕ ಕಮಲಿಬಾಯಿ.